ಧಿಕ್ಕಾರ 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 ಧಿಕ್ಕಾರ. ಕಳ್ಳರ ಕಳ್ಳ ಯಡ್ಡಿಗೆ, ಕಳ್ಳರ ಕಳ್ಳ ಯಡ್ಡಿಗೆ, ಮುಖ್ಯಮಂತ್ರಿಗೆ, ಸಿದ್ದರಾಮಯ್ಯಕ್ಕೆ, ಯಡಿಯೂರಪ್ಪನವರಿಗೆ, ನರೇಂದ್ರ ಮೋದಿಗೆ ತೊಲಗಲಿ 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 ತೊಲಗಲಿ. ಬೊಂಬಾಟ ರಾಜ್ಯಪಾಲನಿಗೆ, ಬೊಂಬಾಟ ರಾಜ್ಯಪಾಲನಿಗೆ ಧಿಕ್ಕಾರ ಧಿಕ್ಕಾರ. ಕುಮಾರಸ್ವಾಮಿಗೆ, ಕುಮಾರಸ್ವಾಮಿಗೆ.
ನಾವು ಲಿಂಗದೇವರ ಕೊಪ್ಪಲು ಇಲವಾಲ ಹೋಬಳಿ ಗ್ರಾಮದವರು ಎಲ್ಲ ಸೇರಿ ಇವತ್ತು ಒಂದು ಏನು ರಾಜ್ಯಪಾಲರ ನಡೆ, ಈ ಒಂದು ಪ್ರಾಸಿಕ್ಯೂಷನ್ ಆದೇಶ ಏನ್ ಮಾಡಿದ್ದಾರೆ ಅದರ ವಿರುದ್ಧವಾಗಿ ನಾವೆಲ್ಲ ಜೊತೆಗೂಡಿ ಈ ನಮ್ಮ ಗ್ರಾಮಸ್ಥರು ಹಾಗೆ ಹೋಬಳಿ ಮಟ್ಟದ ಎಲ್ಲ ನಾಯಕರು ಸೇರಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಇದು ಕೇಂದ್ರ ಸರ್ಕಾರದ ದುರಾಡಳಿತ ನಡೆ. ಏನಂದ್ರೆ ಕಾನೂನಾತ್ಮಕವಾಗಿ ಅವ್ರು ಏನು ಹತ್ತಿಕ್ಕಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಇದು ಕೇಂದ್ರ ಸರ್ಕಾರಕ್ಕೆ ಒಂದು ಸಂದೇಶ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಸೇರಿ ಮಾಡ್ತಾ ಇದೀವಿ. ಇದಕ್ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನ್ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಏನು ಒಂದು ಒಳ್ಳೆ ಸರ್ಕಾರ ನಡೆಸ್ಕೊಂಡ್ ಬಂದಿದೆ, ಅದನ್ನ ಸಹಿಸ್ಕೊಳ್ಳಕ್ ಆಗದೆ ಹಾಗೆ ಏನ್ ಈಗ ಕೇಂದ್ರ ಪಾರ್ಲಿಮೆಂಟ್ ಚುನಾವಣೆ ನಡೀತು, ಅದರಲ್ಲಿ ಫಲಿತಾಂಶ ಬಹುತೇಕ ಶೇಕಡವಾರು ಕಾಂಗ್ರೆಸ್ಗೆ ಜಾಸ್ತಿ ಬಂದಿರೋದ್ರಿಂದ ಆ ಹೊಟ್ಟೆ ಉರಿ ತಾಳಲಾರ್ದೆ ಈ ಒಂದು ದಳದ ನಾಯಕರು ಹಾಗೆ ಬಿಜೆಪಿ ನಾಯಕರು ಸೇರ್ಕೊಂಡು ರಾಜ್ಯದಲ್ಲಿ ಕಾಂಗ್ರೆಸ್ನ ತಣ್ಣಗ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಮುಖ್ಯಮಂತ್ರಿಗಳ ವಿರುದ್ಧ ಈ ಒಂದು ಷಡ್ಯಂತ್ರ ಹೂಡಿದ್ದಾರೆ. ಇದರಲ್ಲಿ ನ್ಯಾಯಯುತವಾಗಿ ನಮ್ಮ ಮುಖ್ಯಮಂತ್ರಿಗಳು ಜಯಗಳಿಸ್ತಾರೆ. ಅವ್ರದ್ದು ಬೆಂಬಲವಾಗಿ ನಾವೆಲ್ಲರೂ ಇದೀವಿ, ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಯೊಬ್ಬರು ಇದೀವಿ ಅಂತ ಹೇಳೋದಕ್ಕೆ ಈ ಒಂದು ಪ್ರತಿಭಟನೆ ಅಂದ್ಕೊಂಡು ಈ ಒಂದು ಸಂದೇಶ ನಮ್ಗೆ ಗೊತ್ತಿರ್ಬೋದು.
ನಮ್ಮ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಏನಿತ್ತು ಫಲಿತಾಂಶ ಅದನ್ನ ವಿರುದ್ಧವಾಗಿ ಇವರು ಅತಿ ಹೆಚ್ಚು ಬಹುಮತದಿಂದ ಏನು ಜಯಭೇರಿ ಗಳಿಸಿದ್ರು, ಅದು ಸಿದ್ದರಾಮಯ್ಯವರು ಹಾಗೆ ಡಿ ಕೆ ಅವರ ನೇತೃತ್ವ ಅನ್ನೋದು ಅರ್ಥನೆಯವರು ಈ ಒಂದು ನಡೆ ಇಲ್ಲಿ ಒಂದು. ಯಾಕೆಂದ್ರೆ ಈಗ ಇನ್ನೇನು ಬೇರೆ ರಾಜ್ಯಗಳಲ್ಲೂ ಚುನಾವಣೆ ಬರ್ತಾ ಇದೆ, ಇಲ್ಲಿ ದಮನ ಮಾಡಿದ್ರೆ ಬೇರೆ ರಾಜ್ಯದಲ್ಲೂ ಇದ್ರ ಫಲಿತಾಂಶಕ್ಕೆ ಎಫೆಕ್ಟ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಮಾಡಿದ್ದಾರೆ. ಏನು ಸಿದ್ದರಾಮಯ್ಯ ಅವರು ಅವ್ರ ಕುಟುಂಬದವರು ಪಡೆದಿದ್ದಾರೆ ಒಂದು ನಿವೇಶನವನ್ನ, ಅದು ಕಾನೂನಾತ್ಮಕವಾಗಿ ಪಡೆದಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೂ ಕೂಡ ನಮ್ಮ ರಾಜ್ಯ ಸರ್ಕಾರವನ್ನ ತಪ್ಪು ದಾರಿಗೆ ತಗೊಂಡೋಗೋ ದೃಷ್ಟಿನಲ್ಲಿ ಕೇಂದ್ರ ಸರ್ಕಾರದವರು ಅಲ್ಲೂ ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಡಿದ್ದಾರೆ. ಅವರಲ್ಲೇ ವಿರೋಧ ಇದೆ, ಹಲವಾರು ಜನರಿಗೆ ಗೊತ್ತಿದೆ ಇದು ಸತ್ಯ ಏನು ಅಂತ. ಆದ್ರೂ ವಿಧಿ ಇಲ್ಲದೆ ಆ ರಾಜ್ಯದ ರಾಜ್ಯಾಧ್ಯಕ್ಷರನ್ನ ಮಾತು ಕೇಳ್ಕೊಂಡು ಈ ಒಂದು ನಿರ್ಧಾರ ತಗೊಂಡಿದ್ದಾರೆ. ಇದಕ್ಕೆ ನಮ್ಗೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ, ನ್ಯಾಯ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದಲ್ಲಿ ಇವತ್ತು ನರೇಂದ್ರ ಮೋದಿ ಅವ್ರನ್ನ ಬಲವಾಗಿ ವಿರೋಧಿಸ್ಬೇಕು ಅಂತ ಅಂದ್ರೆ ಅದು ನಮ್ಮ ಸಿದ್ದರಾಮಯ್ಯನವರೇ ಕಾರಣ. ಅವರು ಅವ್ರಿಗೆ ಅವರು ಒಬ್ರು ಇಲ್ಲ ಅಂತ ಅಂದ್ರೆ ಬೇರೆ ಯಾರು ಕೂಡ ದಿಟ್ಟತನದಿಂದ ಎದುರ್ಸಕ್ ಆಗಲ್ಲ. ಯಾಕೆ ಕಾರಣ ಏನಂತಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ದೇ ಹಿಂದೆ ಐದು ವರ್ಷ ರಾಜಕೀಯ ರಾಜ್ಯ ಆಳ್ಕ ಬಂದಿದ್ರು. ಆ ಐದು ವರ್ಷದಲ್ಲೂ ಕೂಡ ಯಾವುದೇ ಕಪ್ಪು ಚುಕ್ಕಿ ಇಲ್ದೇನೆ ರಾಜ್ಯಭಾರ ಮಾಡಿದ್ದಾರೆ. ಮತ್ತೆ ಈಗಲೂ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ, ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಿರ್ವಹಿಸಿ ಒಳ್ಳೆ ಹೆಸರು ತಂದಿದ್ದಾರೆ. ಈ ಇವತ್ತೇನು ಲೋಕಸಭೆ ಚುನಾವಣೆ ನಡೀತು, ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಸೀಟ್ ಬರ್ಬೇಕಾದ್ರೆ ಈ ಸಿದ್ದರಾಮಯ್ಯ ಒಂದು ಕೊಡುಗೆನ ಕಾರಣ. ಇವರ ಒಂದು ಆ ಅಲೆ ಇಲ್ಲ ಅಂತ ಅಂದಿದ್ರೆ ಕೇಂದ್ರ ಸರ್ಕಾರದಲ್ಲೂ ಬಿಜೆಪಿ ಅವರು ಇನ್ನೂ ಹೆಚ್ಚಿನ ರೀತಿಯ ಸೀಟ್ ತಗೋತಾ ಇದ್ರು. ಆ ಅಲೆನ ಕಂಟ್ರೋಲ್ ಮಾಡಕ್ ಸಲುವಾಗಿ ಸಿದ್ದರಾಮಯ್ಯನವರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ರು. ಆ ಕಾರ್ಯಕ್ರಮಗಳು ನೋಡ್ಕೊಂಡೆ ಆಂಧ್ರದಲ್ಲಿರ್ಬೋದು, ಬೇರೆ ರಾಜ್ಯದಲ್ಲಿರ್ಬೋದು, ಗ್ಯಾರಂಟಿಗಳ ಕಾರ್ಯಕ್ರಮ ತಗೊಂಡು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಈ ಕೇಂದ್ರ ಸರ್ಕಾರದ ಒಂದು ಮನವರಿಕೆ ಮಾಡ್ಕೊಂಡಿದ್ದಾರೆ ಏನಂತ ಅಂತಂದ್ರೆ, ಈ ಸಿದ್ದರಾಮಯ್ಯನವ್ರನ್ನ ಹೀಗೆ ಬೆಳೆಯಲಿಕ್ಕೆ ಬಿಟ್ರೆ ಪುನಃ ನೆಕ್ಸ್ಟ್ ಕೇಂದ್ರದಲ್ಲಿ ಕರ್ನಾಟಕ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದೇ ತರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಕಂಟ್ರೋಲ್ ಮಾಡ್ಬೇಕು. ಅವ್ರಿಗೆ ಲಗಾಮ್ ಹಾಕ್ಲಿಲ್ಲ ಅಂತ ಅಂದ್ರೆ ನಮ್ಮ ಬಿಜೆಪಿನ ಮುಗಿಸ್ತಾರೆ, ಜೆ ಡಿ ಎಸ್ ಪಕ್ಷವನ್ನ ಮುಗಿಸ್ತಾರೆ ಸಿದ್ದರಾಮಯ್ಯನವರು ಅಂತ ಹೇಳಿ ಅವರು ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಬಿಟ್ರೆ ನಮ್ಮ ನಮ್ಮ ಬಿಜೆಪಿ ಕಾರ್ಯಕ್ರಮಗಳಕ್ಕಿಂತ ಜಾಸ್ತಿ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವೆ ಅಂತ ಒಂದು ಮನಗಂಡು ಸಿದ್ದರಾಮಯ್ಯನವರು ಏನೇ ತಪ್ಪು ಮಾಡಿರೋದವರು ಕೂಡ ಅವ್ರನ್ನ ಒಂದು ಯಾವ್ದಾದ್ರು ಒಂದು ಒಂದು ಇದಕ್ಕೆ ರಾಜಕೀಯ ಕಾರಣಕ್ಕೆ ಸಿಕ್ಸಿ ಆ ರಾಜ್ಯಪಾಲರ ಮೇಲೆ ಒತ್ತಡ ತಂದು ಆ ಅವತ್ತೇ ಕೇಸ್ ಕೊಡ್ಸಿ, ಅವತ್ತೇ ಒಂದು ಇದಾಕ್ಸಿ ಕೇಸನ್ನ ಅದು ಎನ್ಕ್ವೈರಿ ಮಾಡೋದಕ್ಕೆ ಒಂದು ಪರ್ಮಿಷನ್ ಕೊಡಿಸ್ತಾರೆ ಅಂತಂದ್ರೆ ಈ ಕೇಂದ್ರ ಸರ್ಕಾರದವರು ಯಾವ ರೀತಿ ಒಂದು ಕುಟಿಲತನ ಪ್ರದರ್ಶಿಸ್ತಾ ಇದ್ದಾರೆ ಅಂತ ನೀವೇ ನೋಡ್ಬೇಕು ಜನಗಳು.
ಎಲ್ಲಾ ಕೇಸ್ಗಳನ್ನು ಬಿಟ್ಟು ಸಿದ್ದರಾಮಯ್ಯವರು ಬೆಳಗ್ಗೆ ಹನ್ನೆರಡು ಗಂಟೆಗೆ ಕೇಸ್ ಕೊಡ್ತಾರೆ ಒಬ್ಬ ಪಬ್ಲಿಕ್ ಅವರು. ಸಂಜೆ ಹೊತ್ತಿಗೆ ಅವ್ರಿಗೆ ಒಂದು ಇದನ್ನ ತಗೋತಾರೆ, ಏನಂತ ಕೇಸನ್ನ ಪರ್ಮಿಷನ್ ಕೊಡೋದಕ್ಕೆ ಅಂತ ಪರ್ಮಿಷನ್ ಕೊಡ್ತಾರೆ. ಆದ್ರಿಂದ ಇದರ ಹಿಂದಿನ ಉದ್ದೇಶ ಕೇಂದ್ರ ಸರ್ಕಾರದವರು ಇದರ ಬಲವಾದ ಉದ್ದೇಶ ಇರ್ತದೆ. ಅದರಿಂದ ನಾವೆಲ್ಲ ನಾವು ಕರ್ನಾಟಕ ಜನತೆ ಏನಿದೀವಿ, ನಾವು ಸಿದ್ದರಾಮಯ್ಯನವ್ರ ಬೆಂಬಲವಾಗಿ ನಿಂತು ಎದುರಿಸಿ ಆ ಸಿದ್ದರಾಮಯ್ಯನವ್ರಿಗೆ ಬೆಂಬಲವಾಗಿ ಕೊಟ್ಟು ಅವರ ಸಿದ್ದರಾಮಯ್ಯ ಶಕ್ತಿಯನ್ನ ಇನ್ನೂ ಜಾಸ್ತಿ ತುಂಬಬೇಕು ಅಂತ ಈ ನಮ್ಮ ಜನಗಳ ಪರವಾಗಿ, ನಮ್ಮ ಕಾರ್ಯಕರ್ತರ ಪರವಾಗಿ, ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ತಾ.
ದೇವೇಗೌಡರು ಪ್ರಧಾನಮಂತ್ರಿ ಅಂತಾರಲ್ಲ ಕುಮಾರಸ್ವಾಮಿ ಅವರು, ರಾಜ್ಯದಲ್ಲಿ ನಾವು ಪ್ರಧಾನಮಂತ್ರಿ ಆಗಿರೋರು ಅಂತ ಇವರು ಸಿದ್ದರಾಮಯ್ಯ ಅವ್ರನ್ನ ಮುಗಿಸಿಕೆ ಬಿಜೆಪಿ ಅವ್ರ ಜೊತೆ ಸೇರ್ಕಂದಿ ಇವ್ರು ಮಾಡಿದ ಹಗರಣ ಎಲ್ಲ ಮುಚ್ಚಾಕಂದಿ ಸಿದ್ದರಾಮಯ್ಯ ಅವ್ರದ್ದು ಇಲ್ಲ ಒಂದು ಜಮೀನ್ ಆಸ್ತಿ ಅವ್ರ ಹೆಸರು ಇತ್ತ, ಇಲ್ಲ ಯಾವ್ದಾದ್ರು ಒಂದು ಮೋಸ ಮಾಡಿದಾರ, ಇಲ್ಲ ಯಾವ್ದಾದ್ರು ಒಂದು ಚೆಕ್ ಸೈನ್ ಹಾಕಿದಾರ, ಯಾವ ಯಾವ್ದು ಇಲ್ಲ, ಏನು ಇಲ್ಲ. ಪಾಪ ಅವರ ತಮ್ಮ ಯಾರು ಸಿದ್ದರಾಮಯ್ಯ ಅವರ ಬಾಮೈದ ಅವ್ರ ಅಕ್ಕಂಗೆ ಕೊಟ್ಟಿರೋ ಅಷ್ಟ ಕುಂಕುಮ ಕೊಟ್ಟಿರೋ ಆಸ್ತಿಗೆ ಇವ್ರು ರಾಜಕೀಯ ಮಾಡ್ತಾವ್ರಲ್ಲ, ಇಂಥ ಕುಮಾರಸ್ವಾಮಿನ ನಾನು ಎಲ್ಲೂ ನೋಡ್ಲಿಲ್ಲ. ಮಾಡಂಗಿದ್ರೆ
ಕಾನೂನುಬದ್ಧವಾಗಿ ಸಿಕ್ಕಬೇಕಾಗಿರೋ
ಅವ್ನಿಗೆ ಯಾರಿಗೆ ಕುಮಾರಸ್ವಾಮಿ ಅವ್ರಿಗೆ ಇರ್ಬೋದು, ದೇವೇಗೌಡರಿಗೆ ಇರ್ಬೋದು, ಜೆ ಡಿ ಎಸ್ ಪಕ್ಷದವ್ರಿಗೆ ಇರ್ಬೋದು, ಬಿಜೆಪಿ ಅವ್ರ ಜೊತೆ ಬಿಟ್ಬಿಟ್ಟು ನೀವು ಸಿಂಗಲ್ ಆಗಿ ಬನ್ನಿ, ಬಿಜೆಪಿ ಅವ್ರನ್ನ ಬಿಡಿ. ಸಿದ್ದರಾಮಯ್ಯ ಅವರು, ಡಿ ಕೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿಂತೋತಾರೆ. ಅವಾಗ ನೋಡಿ ನಿಮ್ಮ ಕರ್ನಾಟಕ ರಾಜ್ಯದಲ್ಲಿ ಪೌರುಷನ ಯಾವ ರೀತಿ ಸಿದ್ದರಾಮಯ್ಯ ಅವ್ರದ್ದು, ಖರ್ಗೆ ಅವ್ರದ್ದು, ಡಿ ಕೆ ಅವ್ರದ್ದು ಏನ್ ಪೌರುಷ ಅನ್ನೋದನ್ನ ನಮ್ಮ ಕರ್ನಾಟಕ ಜನ ಕೊಡ್ತಾರೆ. ಇವತ್ತೇನೋ ಸುಳ್ಳು ಸಾಕ್ಷಿ ಕೊಟ್ಟು ಇವತ್ತು ರಾಜ್ಯಪಾಲರವ್ರು ತಾವು ಎದುರಿಸಿ ಪಾಪ ಅವ ಹೆಂಗೆ ಇಲ್ದೋದೆಲ್ಲ ಮಾಡಿ ಇವತ್ತು ಅವರು ಸಿದ್ದರಾಮಯ್ಯನವ್ರು ಎದುರವ್ರೇ ಅಲ್ಲ ಬಿಡಿ, ಅವ್ರು ಹುಲಿ ಹುಲಿನೇ, ಟಗರು ಟಗರೆ. ಇವರಾದ್ರೂ ಎಲ್ಲ ಜೈಲ್ಗೆ ಹೋಗವ್ರೆ, ಗಣಿ ಹಗರಣ ಮಾಡವ್ರೆ, ಅವೆಲ್ಲ ಬೈಲ್ ಬಿದ್ದಾವೆ, ಸಾವಿರಾರು ಕೋಟಿ ಅವೆ. ಅಲ್ಲಿ ನೋಡ್ರಿ ದೇವೇಗೌಡರು ತೊಂಬತ್ತು ತೊಂಬತ್ತೇಳು ಎಕರೆ ಹೊಡೆದು ಕೆರೆನೇ ನುಂಗವ್ರೆ. ಇಷ್ಟ ದಿನ ಹಾಸನ ಅವ್ರು ಹೇಳ್ದಂಗೆ ಕೇಳ್ತಿತ್ತು, ಇವತ್ತು ಅಲ್ಲಿ ಇನ್ ಮೇಲೆ ಏನು ಆಗಲ್ಲ. ಅಲ್ಲಿ ಆಲೆ ನಮ್ಮ ಕ್ಯಾಂಡಿಡೇಟ್ ರೆಡಿ ಆಗವ್ರೆ, ಡಿ ಕೆ ಅವ್ರು ರೆಡಿ ಆಗವ್ರೆ ಹಾಸನದಲ್ಲಿ. ಅವ್ ಯಾರು ಬಡವ್ರ ಆಸ್ತಿನೇ ಹೊಡಿಕ್ ಹೋಗಲ್ಲ ಇನ್ನು. ಆ ಭಯದಿಂದ ಸಿದ್ದರಾಮಯ್ಯ ಮುಗಿಸ್ಬಿಟ್ರೆ ನಾವು ಆರಾಮಾಗಿರ್ಬೋದು ಅಂದ್ಬಿಟ್ಟು ಈ ಕುತಂತ್ರವನ್ನ ಬಿಜೆಪಿ ಅವರು ಜೆ ಡಿ ಎಸ್ ಅವ್ರು ಮಾಡವ್ರೆ ಅಂತ ನನ್ನ.
ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನಲವತ್ತು ವರ್ಷದ ರಾಜಕಾರಣವನ್ನ ಮುಗಿಸುವುದಕ್ಕೋಸ್ಕರ ಯಾವುದೋ ಒಂದು ಕ್ಷುಲ್ಲಕ ಕಾರಣವನ್ನ ಕೊಟ್ಟು ರಾಜ್ಯಪಾಲರಿಗೆ ಒತ್ತಡ ತಂದು ಈ ಕಾನ್ಸ್ಟಿಟ್ಯೂಷನ್ ಕೊಟ್ಟಿರೋದು ತುಂಬಾ ತಪ್ಪಾಗಿದೆ. ಯಾಕೆಂದ್ರೆ ಅವರು ನಮ್ಮ ಸಾಹೇಬರಲ್ಲಿ ಯಾವುದೇ ತರದ ಆಸ್ತಿ ಸಹ ಏನೇ ಆಗಲಿ ಯಾವುದೂ ಸಹ ಇದುವರೆಗೂ ಇಲ್ಲ, ಮುಂದೆನೂ ಇರೋದಿಲ್ಲ. ಆದರೆ ಅವರ ಮಿತ್ರ, ಅವರ ಮಾವನ ಮನೆ, ಅವರ ಹೆಂಡತಿಯವರು ಕೊಟ್ಟಿರೋ ಆಸ್ತಿನ ಅವರು ಇದು ಮಾಡಿ ಅದನ್ನ ಏನು ಕಾನೂನಾತ್ಮಕವಾಗಿ ತಗೊಂಡಿರೋ ಆಸ್ತಿಯಲ್ಲಿ ಈ ತರ ಸಣ್ಣ ಉಳುಕನ್ನ ಹುಡುಕಿ ನಮ್ಮ ರಾಜ್ಯಪಾಲರ ಮೇಲೆ ಒತ್ತಡ ತಂದು ನಮ್ಮ ಸಾಹೇಬರ ಮೇಲೆ ಈ ತರ ಅವರು ವಿರೋಧವಾಗಿ ಮಾಡ್ತಾರೆ, ತಪ್ಪಾಗಿದೆ. ನಾವು ನಮ್ಮ ಸಾಹೇಬರು ಯಾವುದಕ್ಕೂ ಎದುರಲ್ಲ. ಹಾಗೇನೆ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಜನತೆ ಹೋರಾಟಕ್ಕೆ ಸಿದ್ಧವಾಗುತ್ತೆ. ಇವತ್ತು ನಿನ್ನೆ ಆಗಿರೋದ್ರಿಂದ ಇವತ್ತಿಂದ ಸ್ಟಾರ್ಟ್ ಮಾಡಿ ನಾಳೆಯಿಂದ ಇನ್ನೂ ಅತಿ ಹೆಚ್ಚಾಗಿ ಹೋರಾಟವನ್ನ ಸಿದ್ಧ ಇದು ಮಾಡ್ತೀವಿ. ನಮ್ಮ ಸಾಹೇಬರಿಗೆ ಹೆಚ್ಚು ಕೈಯಿಂದ ಬಲಪಡಿಸ್ತೀವಿ ಅಂತ ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.
ಕೇಂದ್ರ ಬಿಜೆಪಿ ಸರ್ಕಾರದ ಕೈಗೊಂಬೆ ಅಂತ ತಿಳಿಸಿದ್ರು ರಾಜ್ಯಪಾಲರಿಗೆ ಮೊದಲಾಗಿ ನಮ್ಮ ಧಿಕ್ಕಾರ. ಹಾಗೂ ಸಿದ್ದರಾಮಯ್ಯನವ್ರಿಗೆ ಅವ್ರ ಬಾಂಬೆಯಿಂದ ದಾನವಾಗಿ ಕೊಟ್ಟಿರಂತ, ಧರ್ಮಪತಿಗೆ ದಾನವಾಗಿ ಕೊಟ್ಟಿರಂತ ಸೈಟ್ಗಳನ್ನ ಇವತ್ತು ಅವ್ರ ಅಣ್ತಂದಿರೆಲ್ಲ ಬರೀ ಹೊಲ ಹೊತ್ಕೊಂಡವ್ರ. ಸಾಹೇಬ್ರ ಅಣ್ತಂದಿರು, ಅವ್ರ ಅಣ್ತಂದಿರಲ್ಲ, ಅದೇ ಬಾಕಿಯವ್ರ ಅಣ್ತಂದಿರು ನೋಡಿ, ರಾಜಕಾರಣಿಗಳು ಅಂತ ಅಣ್ತಂದಿರು ಎಲ್ಲ ಐಫೈ ಆಗಿದ್ದಾರೆ. ಅಯ್ಯಪ್ಪ ಮುಖ್ಯಮಂತ್ರಿ ಆಗಿರೋ ಸುಧಾ ಯಾವುದೇ ಅಧಿಕಾರ ಹಣ ಆಸೆ ಆಸೆ ಮಾಡಲಿಲ್ಲ. ಆದ್ರಿಂದ ದಯವಿಟ್ಟು ಅವ್ರಿಗಾಗಿ ನ್ಯಾಯಕ್ಕೆ, ನಮ್ಗೆ ನ್ಯಾಯ ಬೇಕು, ಅಲ್ಲಿ ತನಕ ಹೋರಾಟ ಮಾಡ್ತೀವಿ.
ಸರ್, ಇದು ಜನಗಳಿಗೆ ರಾಜ್ಯ ಸರ್ಕಾರ ಜನಗಳು ಆಯ್ಕೆ ಮಾಡಿದ್ದಾರೆ ನೂರ ಮೂವತ್ತು ಜನ, ನೂರ ಮೂವತ್ತಾರು ಜನನ ಶಾಸಕರನ್ನ. ಶಾಸಕರು, ಎಂ ಎಲ್ ಎಗಳು, ಸಿ ಎಂ ಜನಗಳಿಗೆ ಆರರಿಂದ ಏಳು ಯೋಜನೆ ಕೊಟ್ಟವ್ರೆ. ಅದು ಈ ಆಡಳಿತ ಪಕ್ಷಕ್ಕೆ ತುಂಬಾ ಖುಷಿ ಪಟ್ಟವ್ರೆ. ವಿರೋಧ ಪಕ್ಷದವರು ಬಿಜೆಪಿ ಅವರು ಇದನ್ನ ದುರುದ್ದೇಶದಿಂದ ಸಿದ್ದರಾಮಯ್ಯನವರು ಜನಗಳು ಕೊಡ್ತಿರೋದನ್ನ ತಪ್ಪು, ಇದನ್ನ ಸಹಿಸಕ್ ಆಗ್ತಾ ಇಲ್ಲ ಅಂತ ಹೇಳಿ J D S BJP command ಮಾಡಿದ್ರು. ಕೇಂದ್ರ ಸರ್ಕಾರದವರು ಅಮಿತ್ ಶಾ ಅವರು ಇವ್ರಿಗೆ ಸಲಹೆ ಕೊಟ್ಟರು. ಆದ್ರಿಂದ ಸಿದ್ದರಾಮಯ್ಯನವ್ರಿಗೆ ನೋಟಿಸ್ ನೀಡಿ ರಾಜ್ಯಪಾಲರ ನಡೆ ಕೇಂದ್ರ ಸರ್ಕಾರದ ಕಡೆ ಆಗಿದೆ. ಆದ್ರಿಂದ ನಾವು ಲಿಂಗದರ ಕೊಪ್ಪಲ ಹತ್ರ ನಮ್ಮ ಅಕ್ಕಪಕ್ಕ ಉಯಿಲಾಳು ಲಿಂಗದರ ಕೊಪ್ಪಲವರೆಲ್ಲ ಸೇರಿ ಇವತ್ತು ನಾವು ಒಂದು ದುರುದ್ದೇಶದಿಂದ ಪ್ರತಿಭಟನೆ ಮಾಡ್ತೀವಿ ಸರ್.
ಇದ್ರೆ ಯಾವುದೋ ಒಂದು ವಿಚಾರಕ್ಕೆ.
ಸಿದ್ದರಾಮಯ್ಯನವರ ಟಾರ್ಗೆಟ್ ಯಾಕೆ ಅಂದ್ರೆ ಐದು ವರ್ಷ ಕಂಪ್ಲೀಟ್ ಮಾಡಿದ್ರು ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ. ನಂತರ ತಿರ್ಗಾ ಮುಖ್ಯಮಂತ್ರಿ ಆಗಿದ್ದಾರೆ. ಅಹಿಂದ ವರ್ಗದವರು, ಹಿಂದುಳಿದ ವರ್ಗದವರು ಅಂತೇಳಿ ಜೆ ಡಿ ಎಸ್ ಬಿಜೆಪಿ ಅವರು ಷಡ್ಯಂತ್ರ ಮಾಡ್ತಿದ್ದಾರೆ ಸರ್. ನಮ್ ನೀರು ಏನಂದ್ರೆ ಸಿದ್ದರಾಮಯ್ಯನವರು ಐದು ವರ್ಷ ಕಂಟಿನ್ಯೂ ಆಗಿ ಮುಂದುವರಿಬೇಕು. ಕಾಂಗ್ರೆಸ್ ಸರ್ಕಾರದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಸಿದ್ದರಾಮಯ್ಯನವರು ಆಡಳಿತದಲ್ಲಿ ಗೆದ್ದು ತೋರಿಸ್ಬೇಕು. ಅವ್ರದ್ದು ಯಾವುದೇ ರೀತಿ ಕಪ್ಪು ಚುಕ್ಕಿ ಇಲ್ಲಿವರೆಗೂ ಬಂದಿಲ್ಲ, ಇನ್ಮೇಲೂ ಬರಲ್ಲ. ನಾವು ಕೋರ್ಟ್ ಮುಖಾಂತರ ಈ ನ್ಯಾಯನ ನಾವು ಬಲಪಡಿಸಕ್ಕೆ.
ಸಿದ್ದರಾಮಯ್ಯಂಗೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯಕ್ಕೆ, ಭಾಗ್ಯ ವಿಧಾತ ಸಿದ್ದರಾಮಯ್ಯಕ್ಕೆ, ಭಾಗ್ಯ ವಿಧಾತ ಸಿದ್ದರಾಮಯ್ಯಕ್ಕೆ,
ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ತೊಲಗಲಿ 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 ತೊಲಗಲಿ. ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಯಡಿಯೂರಪ್ಪನಿಗೆ, ಚಕ್ಕಲ್ಲಿ ದುಡ್ಡು ತಕ್ಕಂಡ ವೀರ ವಿಜೇಂದ್ರನಿಗೆ, ಭ್ರಷ್ಟ ಯಡಿಯೂರಪ್ಪನಿಗೆ, ಭ್ರಷ್ಟ ಕುಮಾರಸ್ವಾಮಿಗೆ ಧಿಕ್ಕಾರ ಧಿಕ್ಕಾರ.